ನೋಡ್ತಾ ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ವೇತನ ಹಾಗೂ ಓಟಿ ನೀಡುವಂತೆ ಆಗ್ರಹಿಸಿ ಮೈ ಶುಗರ್ ಗುತ್ತಿಗೆ ನೌಕರರ ಪ್ರತಿಭಟನೆ ಮೈ ಶುಗರ್ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಇನ್ನೂರ ಐವತ್ತು ಗುತ್ತಿಗೆ ನೌಕರರಿಗೆ ಆರ್ಬಿಟಿಕ್ ಏಜೆನ್ಸಿ ಅವರು ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳ ವೇತನ ಮತ್ತು ಓಟಿ ಹಣವನ್ನು ನೀಡಿಲ್ಲವೆಂದು ಮೈ ಶುಗರ್ ಕಚೇರಿ ಆವರಣದಲ್ಲಿ ಗುತ್ತಿಗೆ ನೌಕರರು ಪ್ರತಿಭಟನೆ ನಡೆಸಿದರು प्रतिभटनियले भास्कर देवराजु बाहुबली सुनील रघु अनुमंतो महादेव स्वामी ಸೇರಿದन्ते 106 नौकरहरु बागीया गिद्धरु नहीं थे? नहीं 22 23 का ही पांच करोड़ समथिंग रुका हुआ है उनका है तो फिर भी हम चला रहे थे काम थोड़ा थोड़ा लेकिन वो 5 करोड़ रुक गया ये अभी और 5 करोड़ रुक गया तो 10 करोड़ इतना कंपनी के पास पैसा नहीं है टोटल कितना एम्प्लॉयज है रहेगा मोर देन थ्री हंड्रेड लोकल कितना है कितना है उन्होंने नहीं, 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 सेंक्शन भी करके दिया था अभी क्या प्रॉब्लम हुई है मुझको भी मालूम नहीं मैं भी आज सी एफ ओ साहब के पास गई थी तो उन्होंने बोला कि चेयरमैन साहब ने रोका है और हमको मिनिस्ट्री से भी फोन आया है मेरे को नहीं लगता ऐसा सच है एडमिनिस्ट्रेटर तो क्या चेयरमैन साहब ऐसा पेमेंट रोकेंगे या मिनिस्ट्री ऐसा पेमेंट रोकने के लिए मना करेगी क्योंकि सभी को महसूस शुगर चलाकर चाहिए और सभी खुश हैं चलने से तो मुझे नहीं लगता वो लोग ये पेमेंट रोकेंगे रीजन क्या हुआ है आई डोंट नो लेकिन पेमेंट नहीं हुआ क्या नाम है आपका नाम सुमन शर्मा क्या डायरेक्टर कंपनी होगा डायरेक्टर शेयर होल्डर इन द कंपनी कंपनी का नाम

लेकिन वो भी फिफ्टी परसेंट हमको मिला नहीं तो अभी हम इनको सैलरी नहीं दे पा रहे वो प्रॉफिट में में है नहीं। नहीं। है लॉस नहीं क्यों सैलरी यही तो, तो प्रॉब्लम है ना सभी लोगों को यही तो दुख रहा है ना कि हमने इतना मेहनत किया है इतना दूर से लोग आए हैं तब जाके इसको चलाया है फिर एकदम से अचानक से जब क्रशिंग बंद हो गई जब तक क्रशिंग हो रही थी तब तक एक बाईस तेईस का थोड़ा रुका हुआ था उसको भी उन्होंने जून में सैंक्शन कर दिया था सभी अथॉरिटीज ने सैंक्शन कर दिया था सिर्फ पेमेंट हुआ नहीं था हाँ आज कल करेंगे कल करेंगे हम भी विश्वास रख के गए कि हाँ हो जाएगा हम भी बिजी थे क्रशिंग में जब तक क्रशिंग थी तब तक कोई पेमेंट का प्रॉब्लम नहीं था ये पेमेंट का प्रॉब्लम आ गया जब क्रशिंग बंद हो okay, गई ಇಲ್ಲಿ ನಾನು ಎಂಪ್ಲಾಯಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ ಇಲ್ಲಿ ಇವತ್ತೊಂದು ದಿನ ಇಲ್ಲಿ ಏನಕ್ಕೆ ಕೂತಿರೋ ಉದ್ದೇಶ ಏನಂತ ಅಂದರೆ ನಮಗೆ ಅಕ್ಟೋಬರ್ ಮತ್ತು ನವಂಬರ್ದು ಪೇಮೆಂಟು ಮತ್ತು ಓ ಟಿ ಸಿಕ್ಕಿಲ್ಲ ಇಲ್ಲಿ ಏನಂದ್ರೇ ಆರ್ ಅನ್ನೋ ಒಂದು ಕಂಪ್ನಿ ಮೈ ಶುಗರ್ಗೆ ಕಾಂಟ್ರಾಕ್ಟ್ ತಗೊಂಡು ಕಳೆದ ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದು ಚೆನ್ನಾಗಿ ಮಾಡ್ತಿದ್ರು ಅವರು ಪೇಮೆಂಟು ಎಲ್ಲ ಸರಿ ಸಿಕ್ತಿತ್ತು ಈಗ ಒಂದೆರಡು ತಿಂಗಳಿಂದ ನವಂಬರ್ದು ಮತ್ತು ಅಕ್ಟೋಬರ್ದು ಪೇಮೆಂಟು ಓ ಟಿ ಕೊಟ್ಟಿಲ್ಲ ನಾವು ನಮ್ಮ ಎಮ್ ಡಿ ಆರ್ ಬಿ ಎಮ್ ಡಿಗೆ ಕೇಳಿದ್ರು ಅವ್ರು ಹೇಳ್ತಾ ಇದ್ದಾರೆ ಮೈ ಶುಗರ್ ಅವರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಮೈ ಶುಗರ್ ಚೇರ್ಮನ್ ಮತ್ತು ಎಮ್ ಡಿ ಅವರು ಪೇಮೆಂಟ್ ರಿಲೀಸ್ ಮಾಡಿ ಅಂತ ಅಂದ್ಬಿಟ್ಟು ಸಿ ಅಕೌಂಟ್ ಸೆಕ್ಷನ್ಗೆ ಹೇಳಿದ್ದಾರೆ ಅಕೌಂಟ್ ಸೆಕ್ಷನ್ ಅವರು ಪೇಮೆಂಟ್ ರಿಲೀಸ್ ಮಾಡ್ತಾ ಇಲ್ಲ ಅದು ಯಾವ ಉದ್ದೇಶದಿಂದ ರಿಲೀಸ್ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ ಅವರು ಇಲ್ಲಿ ಬಂದಿರೋ ಹುಡುಗರೆಲ್ಲ ಸರ್ ಅವರಿಗೆ ಬಂದಿರೋ ಹುಡುಗರುಗಳು ಎಲ್ಲ ಹೊರ್ಗಡೆಯಿಂದ ಮತ್ತು ಇಲ್ಲಿದು ಲೋಕಲ್ ಹುಡುಗರುಗಳು ಎಲ್ಲ ಇರೋರು ಅವ್ರಿಗೆ ಎರಡು ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಊಟ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ ಐವತ್ತೊಂದು ದಿನ ಅದನ್ನ ಇಲ್ಲಿ ಕೇಳಿದ್ರೆ ಒಳಗಡೆ ಒಳಗಡೆ ಕೂತ್ಕೊಂಡು ಕೇಳಿದ್ರೆ ನೀವು ಒಳಗಡೆ ಕೂತ್ಕೊಳ್ಬೇಡಿ ಹೊರಗಡೆ ಹೋಗಿ ಅಂತ ಹೇಳ್ತಾರೆ ಅದಲ್ದೆ ಇಲ್ಲಿ ಟರ್ಬೈನು ಒಂದು ಇಪ್ಪತ್ತು ವರ್ಷದಿಂದ ಇದು ನಿಂತಿದ್ದು ಸರ್ ಇದು ಟರ್ಬೈನು ಈಗ ಕ್ಲೀನ್ ಆಗಿ ಒಂದು ಎಕ್ಸ್ಪೋರ್ಟ್ ಮಾಡಿ ಒಂದು ಏಳು ಲಕ್ಷ ಚಿಲ್ಲರೆ ಯೂನಿಟ್ ಎಕ್ಸ್ಪೋರ್ಟ್ ಆಗಿದೆ ಮತ್ತೆ ಮಾಡಿದ್ದಾರೆ ಆರ್ಬಿಟೆಕ್ ಕಂಪನಿಗೆ ಒಂದು ಏಳು ಎಂಟು ಲಕ್ಷ ಓಲ್ಡ್ ಮಾಡಿದ್ದಾರೆ ಸರ್ ಇದು ಇನ್ನೂರ ಐವತ್ತು ಜನ ಇದಾರೆ ಇನ್ನೂರ ಐವತ್ತು ಜನಕ್ಕೂ ಎರಡು ತಿಂಗಳದ್ದು ಪೇಮೆಂಟ್ ಮತ್ತೆ ಓಟಿ ಸಿಕ್ಕಿಲ್ಲ ಈಗ ಆದಾಯದಲ್ಲಿ ಶಾಸಕರು ಈಗ ಒಂದು ಹತ್ತು ದಿನದಿಂದ ಸದನದಲ್ಲಿ ಎರಡೂರು ಕೋಟಿ ಪ್ರಾಫಿಟ್ ಇದೆ ಅಂತ ಹೇಳಿದ್ರು ಈ ಪ್ರಾಫಿಟಲ್ಲಿ ಏನು ಏನು ಮಾಡ್ತಾ ಇದಾರೆ ಇಲ್ಲಿ ಎಂಪ್ಲಾಯಿಗಳ್ಗೇನೆ ಇನ್ನೂ ಸಂಬಳ ಕೊಟ್ಟಿಲ್ಲ ಅಂತ ಅಂದರೆ ಏನಕ್ಕೆ ಇದು ಈ ಪ್ರಾಫಿಟ್ ತಗೊಂಡು ಏನು ಮಾಡ್ತಾ ಇದಾರೆ ಈಗ ಎರಡು ತಿಂಗಳದು ಪೇಮೆಂಟ್ ಬೇಕು ಸರ್ ಇಲ್ಲಿ ಹುಡುಗರು ಎಲ್ಲಾ ಹೊರಗಡೆಯಿಂದ ಬಂದಿರೋರು ಮತ್ತೆ ಇಲ್ಲಿ ಲೋಕಲ್ ಎಲ್ಲ ಬರ್ತನದ ಹುಡುಗರು ಯಾರತ್ರ ಊಟ ಮಾಡೋಕ್ಕೂ ದುಡ್ಡಿಲ್ಲ ಆಡಳಿತ ಅಧಿಕಾರಿಗಳು ಆಡಳಿತ ಅಧಿಕಾರಿ ಚೇರ್ಮನ್ ಮತ್ತೆ ಜನರಲ್ ಮ್ಯಾನೇಜರ್ ಅವ್ರದೇ ಏನು ಪ್ರಾಬ್ಲಮ್ ಇಲ್ಲ ಸರ್ ಅವರು ನಿನ್ನೆ ಎಮ್ ಡಿ ಅವರು ರಿಲೀಸ್ ಮಾಡಿ ಪೇಮೆಂಟ್ ಅಂತ ಹೇಳಿದ್ರು ಇಲ್ಲಿ ಅಕೌಂಟ್ ಸೆಕ್ಷನ್ ಪೇಮೆಂಟ್ ರಿಲೀಸ್ ಇಲ್ಲ ಅವರಿಗೆ ಯಾರು ಏನ್ ಹೇಳ್ತಾ ಇದಾರೆ ಅಂತ ಗೊತ್ತಾಯ್ತಾ ಇಲ್ಲ ಏನು ಕೋರ್ಟ್ ಮಾಡಿದ್ದಾರೆ ಅಂತ ಏನು ಹೇಳಿದ್ರು ಏನು ಹೇಳ್ತಾ ಅವ್ರು ಹೇಳ್ತಾ ಇದ್ದಾರೆ ನಾವು ಇದನ್ನೇ ಚೇರ್ಮನ್ರು ಹೇಳಿದ್ರು ಚೇರ್ಮನ್ ಯಾರು ಬಿಟ್ಟು ಇವರು ಅಕೌಂಟ್ ಸೆಕ್ಷನ್ ಹೇಳ್ತಾ ಇದಾರೆ ನಮಗ್ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಾರೆ ನಾ ಎಲ್ಲ ಫೈಲ್ ಎಲ್ಲ ಮೂವ್ ಆಗಿದೆ ಅಕೌಂಟ್ ಸೆಕ್ಷನ್ ಇದನ್ನ ಹೋಲ್ಡ್ ಮಾಡಿದ್ದಾರೆ ಯಾವ ಕಾರಣಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ತಿಂಗ್ ತಿಂಗ್ಳು ಕರೆಕ್ಟ್ ಆಗಿ ಕೊಡ್ತಾ ಇದ್ರು ಮಧ್ಯ ಒಂದ್ಸರಿ ಒಂದ್ ಎರಡು ತಿಂಗಳಿಗೆ ಮೂರ್ ಏನು ಕೊಟ್ಟಿದ್ರು ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾ ಇದ್ರು ಸ್ಯಾಲ್ರಿನ ಈ ಸಾರಿ ಎಲ್ಲ ಈಗ ಕೃಷ್ಣಂಗ್ ಎಲ್ಲ ನಿಂತಾಗ್ತವ್ರಿಂದ ಈ ಸಾರಿ ಮಾತ್ರ ಎರಡು ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ ಇವ್ರು ಕೇಳಿದ್ರೆ ಆರ್ಬಿಟ್ಯಾಕರ್ ನಾವು ಕಾಂಟ್ರಾಕ್ಟ್ರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕ್ಕೆ ಅಂತ ಇವ್ರು ಹೇಳ್ತಾರೆ ಅವರು ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ನಾವು ಕಾರ್ಮಿಕರು ಡ್ಯೂಟಿ ಇಲ್ದಾನೆ ಎಲ್ಲ ಪಾಪ ಹೊರಗಡೆ ಜನ ಎಲ್ಲ ಸೇರ್ಕೊಂಡು ಅವ್ರಿಗೆ ಪೆಟ್ರೋಲ್ಗೂ ಡ್ಯೂಟಿ ಇಲ್ಲ ಅಷ್ಟು ಇಕ್ಕ ಹುಡುಗರು ಕೆಲಸ ಮಾಡ್ತಾರೆ ಲೋಕಲ್ ಇದ್ದಾರೆ ನಮ್ ಲೋಕಲ್ ಒಂದು ನೂರು ಜನ ಇದೀವಿ ಹೊರಗಡೆ ಹಂಗಾಗ್ಲೇ ಎರಡ್ ತಿಂಗಳ ನಮಗೆ ಈಗ ಒಂದ್ ತಿಂಗಳಿಂದ ಸ್ಯಾಲ್ರಿ ಆಗಿರ್ವಲ್ಲ ಅವಾಗೆಲ್ಲ ಕೇಳಲಿಲ್ವಾ ನೀವು ಮಾತ್ರ ತುಂಬಾ ತೊಂದರೆ ಆಗ್ತಾ ಇದೆ ನಿಮ್ಮ ಹೆಸರು ಸರ್ ದೇವರಾಜು ಅಂತ ನನ್ನ ಹೆಸರು ಅನೀಶಾಂಬ